ಜೈ ಮಾರ್ಕಂಡೇಯ, ಜೈ ಪದ್ಮಶಾಲಿ. ಉತ್ತರ ಕರ್ನಾಟಕದ ಎಲ್ಲ ಪದ್ಮಶಾಲಿ ಕುಲಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಾಳೆಯಿಂದ ಪ್ರಾರಂಭವಾಗುತ್ತಿದ್ದು, ಎಲ್ಲ ಪದ್ಮಶಾಲಿ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಒಂದು ಸಮೀಕ್ಷೆಯಲ್ಲಿ ಧರ್ಮದ ಒಂದು ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು, ಜಾತಿ ಕಾಲಂನಲ್ಲಿ ಪದ್ಮಶಾಲಿ ಹನ್ನೊಂದು ನೂರ ಮೂರು, ಕುಲಕಸುಬು ಎಂದು ಬಂದಲ್ಲಿ ನೇಕಾರಿಕೆ ಪ್ರಶ್ನೆ ಮೂವತ್ತಲ್ಲಿ ಇದೆ, ಉತ್ತರ ಎಪ್ಪತ್ತೇಳು ಕೋಡು. ತದನಂತರ ಉದ್ಯೋಗ ಅನ್ನುವ ಕಾಲಂನಲ್ಲಿ ತಾವು ಸದ್ಯ ಮಾಡುತ್ತಿರುವ ವೃತ್ತಿಯನ್ನು ಬರೆಸಬೇಕೆಂದು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಎದ್ದ ಎಲ್ಲ ಪದ್ಮಶಾಲಿ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ತಾವು ಈ ರೀತಿಯ ಎಲ್ಲ ಕಾಲಂಗಳನ್ನು ತುಂಬಿ ಜೊತೆಗೆ ನಮ್ಮ ಪದ್ಮಶಾಲಿ ಎಲ್ಲ ಬಂಧುಗಳಲ್ಲಿ ಬಂಧುಗಳಿಗೆ ತಿಳಿ ಹೇಳಿ, ಮತ್ತೊಮ್ಮೆ ಜಾತಿ ಪದ್ಮಶಾಲಿ, ಧರ್ಮ ಹಿಂದೂ, ಕುಲಕಸುಬು ನೇಕಾರಿಕೆ, ಉದ್ಯೋಗ ತಾವು ಮಾಡುತ್ತಿರುವ ಉದ್ಯೋಗ ನೇಕಾರಿಕೆ ಅನ್ನೋದನ್ನು ಒತ್ತಿ ಬರೆಸಬೇಕು ಕುಲ ಕುಲಕಸುಬು ಬಂದಲ್ಲಿ. ಯಾಕಂದರೆ ನಮ್ಮ ನೇಕಾರ ಸಂಖ್ಯೆ ರಾಜ್ಯದಲ್ಲಿ ಈಗಾಗಲೇ ಮಾಡಿರುವ ಸಮೀಕ್ಷೆಯಲ್ಲಿ ಅತ್ಯಂತ ಕಡಿಮೆ ಇದ್ದು, ಕರ್ನಾಟಕ ನೇಕಾರರ ಒಕ್ಕೂಟದಿಂದ ಸಹ ಈ ಆದೇಶವಿರುತ್ತದೆ. ಅವರ ಮನವಿಯ ಮೇರೆಗೆ ನಾವು ನೇಕಾರಿಕೆಯ ಕುಲಕಸುಬನ್ನು ಹೊಂದಿದ ಎಲ್ಲ ಕುಲಬಾಂಧವರು ನಿರ್ದಿಷ್ಟ ಕಾಲಂನಲ್ಲಿ ನೇಕಾರಿಕೆಯನ್ನು, ಕುಲಕಸುಬು ಕಾಲಂನಲ್ಲಿ ನೇಕಾರಿಕೆಯನ್ನು ಒತ್ತಿ ಹೇಳಿ ಅದು ತಪ್ಪಿದ ತಪ್ಪದ ಹಾಗೆ ನೋಡಿಕೊಳ್ಳಬೇಕು. ಜೊತೆಗೆ ಜಾತಿಯಲ್ಲಿ ನಮ್ಮ ಪದ್ಮಶಾಲಿ ಬಂಧುಗಳು ಪದ್ಮಶಾಲಿಯನ್ನು ಬರೆಸಬೇಕಂತ ಹೇಳಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ.